ಇವತ್ತಿನ ಒಂದು ಮ್, ಏನು ಸ್ಪೀಚ್ ಏನಿದೆ ಭಾಳ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲಿಂಕನ್ನು ಬೇರೆಯವ್ರಿಗೆ ಕಳಿಸಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಕೇಳಬೇಕು. ಸ್ಕಿಪ್ ಮಾಡದೆ ನೋಡಿ. ಕನ್ನೇರಿ ಶ್ರೀಗಳು ಮತ್ತು ಲಿಂಗಾಯತ ಸ್ವಾಮೀಜಿಗಳ ಸಂಬಂಧಪಟ್ಟಂಥ ಒಂದು ವಿಷಯ ಇದೆ, ಅದನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಈ ಮೂಲಕ ನಾನು ವಿಡಿಯೋ ಮುಂದುವರಿಸ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ಹೇಳ್ತಿದ್ದೀನಿ, ಇವರ ಅಪ್ಪನ ಹೆಸರು, ಈ ಅಪ್ಪನಲ್ಲ, ಈ ನನ್ನ ಮಗನ ಹೆಸರು, ಇವನು ಯಾವ ಬಾಯಿ ಮೇಲೆ ಬೈಬೇಕು ಗೊತ್ತಿಲ್ಲ. ಇವನು ಲಿಂಗಾಯತ ಸ್ವಾಮೀಜಿ ಅಂತ ಹೇಳ್ತಾನೆ ಅಥವಾ ವೀರಶೈವ ಸ್ವಾಮೀಜಿ ಅಂತಾನೆ, ಯಾವುದಕ್ಕೋ ಸೇರ್ಕೋತಾರೋ ಗೊತ್ತಿಲ್ಲ. ಪಟ್ಟೆ ಮಾತ್ರ ಹೇಳ್ಕೊತಾರೆ ಜೋರಾಗಿ. ಎಂಥ ಪಟ್ಟೆ? ವಿಭೂತಿ ಪಟ್ಟೆ. ಇವನು ಲಿಂಗಾಯತ ಸ್ವಾಮೀಜಿ. ಇವನೇನು ಹೇಳ್ತಾನೆ? ಹಿಂದೂ ದೇವರು ದೇವರಲ್ಲ. ಈ ಬೋಳಿ ಮಗ ಯಾವನ ಹೇಳಕ್ಕೆ ಹಿಂದೂ ದೇವರ ದೇವರಲ್ಲ? ಹಿಂದೂಗಳ ಬಗ್ಗೆ ಯಾರು ಇವನು ಟೀಕೆ ಮಾಡೋದು? ಹಿಂದೂಗಳ ಬಗ್ಗೆ ಟೀಕೆ ಕೊಲ್ಲೂರು ಮೂಕಾಂಬಿಕ ದೇವತೆಗೆ ಎಷ್ಟು ಟೀಕೆ ಮಾಡ್ತಾನೆ ಅಂದರೆ ಅವಳಿಗೆ ಸೀರೆ ಉಡಿಸ್ಬೇಕಂತೆ ಅಂತ ಏನೇನೋ ವಿಚಾರವಾಗಿ ಮಾತಾಡೋದು, ಇಲ್ಲ ಸಲ್ಲರ ಮಾತಾಡೋದು. ಈ ಥರ ಒಂದು ಹಿಂದೂಗಳ ವಿರೋಧ ಧೋರಣೆ ಜಾಸ್ತಿ ಇದೆ. ಇವ್ರ ಪಕ್ಕದಲ್ಲಿ ಕೂತಿದ್ದಾರೆ ನೋಡಿ, ಇಲ್ಲಿ ಕೂತಿದ್ದಾರೆ. ಇಲ್ಲಿ ಕೂತಿರೋರು ಬಂದು ಮುಸ್- ಮುಸಲ್ಮಾನರು. ಯಾರೋ ಇವರಿಗೆ ದೊಡ್ಡ ಲಿಂಗಾಯತ ಸ್ವಾಮೀಜಿ. ಲಿಂಗಾಯತರಿಗೂ ಈ ಮುಸಲ್ಮಾನರಿಗೂ ಏನಪ್ಪ ಸಂಬಂಧ ಅಂದ್ರೆ ಇವರೇ ಹೇಳ್ತಾ ಇದ್ದಾರೆ, ಎರಡೂ ಒಂದೇನೆ, ಲಿಂಗಾಯತರು ಮುಸಲ್ಮಾನರು. ಈ ಅಪ್ಪನೇ ಹೇಳ್ತಾನೆ, ಅವನು ಜೊತೆಯಲ್ಲಿ ಕೂತಿದ್ದಾನೆ. ಯಾರು ಏನು ಬೇಕಾದ್ರೂ ಹೇಳ್ಕೊಳ್ಳಿ, ಹಿಂದೂ ಧರ್ಮದ ಬಗ್ಗೆ ಅದು ಇದು ಕೊಲ್ಲೂರು ಮೂಕಾಂಬಿಕಾ ಸ್ವಾಮೀಜಿ ಸ- ದೇವತೆ ಬಗ್ಗೆ ಮಾತಾಡೋದು, ಅವಳಿಗೆ ಸೀರೆ ಉಡಿಸ್ಬೇಕಂತೆ, ಅದು ಏನೇನೋ ಬೇಕು ಬೇಕು ಅಂತ ಹಿಂದೂ ಧರ್ಮದ ಬಗ್ಗೆ ಅವಳೇನೋ ಮಾತಾಡೋದು. ಈ ಅಪ್ಪನ ಕೆಲಸನೇ ಅಷ್ಟು. ಅದೇ ಕನ್ನೇರಿ ಸ್ವ- ಸ್ವಾಮೀಜಿಗಳು ಹಿಂದೂ ಧರ್ಮದ ಬಗ್ಗೆ ಮಾತಾಡೋದು ನೋಡಿ. ಇವನು ಹಾಕೊಂಡಿರೋದು ಕಾವಿ ಯಾವ ಧರ್ಮದ್ದು? ಹಿಂದೂ ಧರ್ಮದ ಸಂಕೇತ. ಓಂ ಯಾವ ಧರ್ಮದ್ದು? ಹಿಂದೂ ಧರ್ಮದ ಸಂಕೇತ ಓಮ್. ಈಗ ಓಂ ತೆಗೆದಾಕ್ಬಿಟ್ರು ಇವರು ಲಿಂಗಾಯತರುಗಳು. ಶ್ರೀ ಗುರು ಬಸವಲಿಂಗಾಯ, ಓಂ ಗುರು ಬಸವಲಿಂಗಾಯ ನಮ ಇಲ್ಲ, ಶ್ರೀ ಗುರು ಬಸವಲಿಂಗಾಯ ನಮ. ಮಹಾಂತೇಶ ಸ್ವಾಮೀಜಿಗಳು ಈಗ ಆಲ್ರೆಡಿ ಹೇಳಿದ್ದಾರೆ. ಈ ರೀತಿ ಒಂದು ತತ್ವಗಳನ್ನ ಇಟ್ಕೊಂಡು ಆ, ನಮ್ಮ ಧರ್ಮನ ತುಳಿಯೋದು, ಹಿಂದೂ ಧರ್ಮನ ತುಳಿಯೋದು ಅಷ್ಟೇ. ಇವ್ರ ಕೆಲಸನೇ ಹಿಂದೂ ಧರ್ಮ ತುಳಿಯೋ ಕೆಲಸ. ಇವರುಗಳಿಗೆ ಪೊಲೀಸ್ನವರು ಕೂಡ ಸಪೋರ್ಟ್ ಆಗಿದ್ದಾರೆ. ಇವತ್ತಿನ ದಿವಸ ಪೊಲೀಸ್ನವರು ಸಪೋರ್ಟ್ ಆಗಿದ್ದಾರೆ. ನಾವೇನಾದ್ರು ಬೇರೆ ಧರ್ಮದ ಬಗ್ಗೆ ಮಾತಾಡ್ಬಿಟ್ರೆ ನಮ್ಮ ಮೇಲೆ ಕ- ದಬ್ಬಾಳಿಕೆ ನಡೆಸಿದ್ದೀರಿ, ನೀವು ಅಲ್ಲಿಗೆ ಹೋಗಬೇಡಿ, ಇಲ್ಲಿಗೆ ಹೋಗಬೇಡಿ ಅಂತ ತಡೀತಾರೆ. ಇವನ ಬಗ್ಗೆ ಯಾಕೆ ತಡೆಯಲ್ಲ ಪೊಲೀಸ್ನವರು? ಪೊಲೀಸ್ನವರು ಇವನ ಬಗ್ಗೆ ಯಾಕೆ ತಡೆಯಲ್ಲ ಹೇಳಿ ನೋಡಿ. ಇವು ಬರೀ ಹಿಂದೂಗಳಿಗೆ ಬಗ್ಗೆ ಉದ್ರೇಕವಾಗಿ ಮಾತಾಡೋದು.
ಈ ರೀತಿ ಉತ್ತರ ಮಾತಾಡೋದು. ಕಲ್ಲೂರು ಮೂಕಾಂಬಿಕಾ ಸ್ವಾಮೀಜಿಗಳಿಗೆ ದೇವತೆ ದೇವ ದೇವರಿಗೆ ಥೂ ಅಂತ ಉಗಿತಾನೆ. ಇಂಥ ಉಗ್ದ ಉಗ್ದಿದ್ರು ಪೊಲೀಸ್ನವರು ಸುಮ್ಮನಿದಾರಲ್ಲ. ಯಾರು ಪ್ರಶ್ನೆ ಕೇಳಿದಾರೆ ಪೊಲೀಸ್ನವರು? ಯಾರೂ ಕೇಳಿಲ್ಲ ಇದುವರೆಗೂ. ಯಾಕೆ ಕೇಳಿಲ್ಲ? ಕನ್ನೇರಿ ಸ್ವಾಮೀಜಿಗಳು ಏನು ಮಾತಾಡ್ತಾ ಇದ್ದಾರೆ ಅಂತ ತುಂಬ ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ತಗೊಂಡು ಇಡೀ ಕರ್ನಾಟಕದ ರಾಜ್ಯ ತುಂಬ ತಿರುಗಾಡಿದ್ರು. ಏನ್ ಹೇಳಿದ್ರು? ದೇವ್ರ ಗುಡಿಯಾಗಿಲ್ಲ,
ದೇವರು ದೇವರಲ್ಲ, ಕಂಚು ದೇವರು ದೇವರಲ್ಲ, ವಿಷ್ಣು ದೇವರು ದೇವರಲ್ಲ,
ನಾಟಕ ಮಾಡೋ ಸನ್ಯಾಸಿಗಳು ಭಾಳ ಅದಾರ. ಜನರಿಗೆ ತಾವು ಮೋಸ ಮಾಡ್ಕೋತಾರ, ಜನರಿಗೂ ಮೋಸ ಮಾಡ್ತಾರ.
ಜನರಿಗೂ ಮೋಸ ಮಾಡ್ತಾರೆ.
ಏನ್ ಹೊರಗೆ ಕಾಣ್ತಾವ, ಒಳಗೇನು ಇರಂಗಿಲ್ಲ. ದೂರ್ಲೆ ನೋಡಿದ್ರ ಚಂದ, ಒಳಗ್ ಹೋದಂಗ ಹೊಲಸ್ ನಾರ್ತಾವ. ಅಂಥವ್ರನ್ನ ಹಿಡಿದು ಎಲ್ಲರ ಕಂಬ ಕಟ್ಟಿ ಜಡಿಬೇಕಂತ ಹೇಳ್ತಿರ್ತೇನೆ ನಾ ಯಾವಾಗ್ಲೂ.
ಕಂಬ ಕಟ್ ಜಡಿಬೇಕು ಅಂತ ಇವ್ರು ಹೇಳ್ತಾ ಇದ್ದಾರೆ ನೋಡಿ.
ಅಲ್ಲೋ, ದೇವ್ರ ಕೆರೆ ನೀರು ಎಲ್ಲಿ ನಿಮ್ಮ ಪಾದ ತೊಳ್ಕೊಂಡು ಕುಡಿತಾರ,
ನಿಜಗುಣಾನಂದ ಸ್ವಾಮೀಜಿ ಬಗ್ಗೆನೇ ಇವರು ಕನ್ನೇರಿ ಸ್ವಾಮೀಜಿಗಳು ಹೇಳ್ತಾ ಇದ್ದಾರೆ.
ಈ ರೀತಿ ಒಂದು ಕರೆ ಕೊಡ್ತಾ ಇದ್ದಾರಲ್ಲ, ಇದು ಏನೋ ಧರ್ಮ ಧರ್ಮಗಳ ಬಗ್ಗೆ ವಿರೋಧವಾಗಿ ಮಾತಾಡೋದು, ಬೇರ್ಪಡಿಸೋದು ಹಂಗೆ ಮಾತಾಡೋದು.
ನೀವು ರಾತ್ರಿ ದಾರು ಕುಡಿತೀರಪ್ಪ, ಹಗಲಾಗ ವಿಷ ಕುಡಿತೀರಿ. ಸನ್ಯಾಸಿಗಳು ಒಬ್ಬ ಚೊಕ್ಕ ಚಿನ್ನ ಅಂತೀವಲ್ಲ, ಅಂಥ ಸನ್ಯಾಸಿ ತಮ್ಮೂರಿಗೆ ದೊರ್ತಾರ. ಈ ಸಮೃದ್ಧಿ ನಮ್ಮೂರಿಂದ ಏನೈತಿ, ಆಮ್ಯಾಗ ಜಾತಿ ಜಾತಿಗಳಲ್ಲಿರುವಂಥ ಬಾಂಧವ್ಯ.
ನಾನು ಆಗಲೇ ಹೇಳಿದಂತೆ
ಏನೇ ರಾಜಕಾರಣಿ ಮೂರಾಗಿದ್ರು ಎಲೆಕ್ಷನ್ ಪೂರ್ತಿ.
ಇವತ್ತು ಲಿಂಗಾಯತ ಒಕ್ಕೂಟದ ಕೆಲ ಮಠಾಧಿಪತಿಗಳು, ಸ್ವಾಮೀಜಿಗಳು ಪತ್ರಿಕಾಗೋಷ್ಠಿಯನ್ನ ಕರೆದು ತಮ್ಮ ವಿರುದ್ಧವಾಗಿ ಒಂದಷ್ಟು ಆರೋಪಗಳನ್ನು ಮಾಡಿದ್ದಾರೆ.
ಕಲ್ಲೇರಿ ಮತ್ತು ಸ್ವಾಮೀಜಿಗಳು ಹೇಳ್ತಾ ಇದ್ದಾರೆ.
ಉಳಿದಾಗಿ ಆ ಕೆಲ ಆರೋಪಗಳಿಗೆ ತಮ್ಮಿಂದ ಸ್ಪಷ್ಟೀಕರಣ ಅಥವಾ ಉತ್ತರವನ್ನ ನಾನು ಬಯಸ್ತಾ ಇದ್ದೀನಿ.
ಯಾಕೆಂದ್ರೆ ಹಿಂದೂ ಧರ್ಮ ಓಂ ಅನ್ನೋ ಪದಕ್ಕೆ ಪ್ರತಿನಿಧಿಸಿ ಮಾತಾಡ್ತಾರೆ ಕನ್ನೇರಿ ಸ್ವಾಮೀಜಿಗಳು.
ಶಿವಾನಂದ ಮಹಾಸ್ವಾಮೀಜಿ ಅವರು ಹೇಳ್ತಾರೆ, ಸಿದ್ದೇಶ್ವರ ಶ್ರೀಗಳ ಶಿಷ್ಯರಾಗಿ ಈ ರೀತಿ ಅವರು ಮಾತನಾಡಿದ್ದು ತಪ್ಪು, ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿಯಾಗಿ ಮಾತನಾಡೋದು ಅದನ್ನು ಸಹಿಸೋದು ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ತಾರೆ.
ಅದಕ್ಕೆ ಲಿಂಗಾಯತ ಸ್ವಾಮೀಜಿಗಳು ಯಾರು ನಿಜಗುಣಾನಂದ ಸ್ವಾಮೀಜಿ ಇವರು ಶಿಷ್ಯರುಗಳು ಇರ್ತಾರಲ್ಲ, ಅವ್ರುಗಳೇ ಇವರು ಇವರಿಗೆ ನಿಜಗುಣಾನಂದ ಸ್ವಾಮೀಜಿ, ಮಹಾಂತೇಶ ಸ್ವಾಮೀಜಿಗಳು ಸ್ವಾಮೀಜಿಗಳಿಗೆ ಎದುರು ಬೀಳ್ತಾ ಇದ್ದಾರೆ.
ಆ ಕೆಲವು ಜನರು ಮೊಸರಿನಲ್ಲೂ ಕಲ್ಲು ಹುಡುಕ್ತಾ ಇರ್ತಾರೆ.
ಕೇಳಿ
ಹ್ಮ್
ಅಂತ ಪ್ರಜಾತಿಯ ಜನರಿಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ನೋಡಿ,
ಇದಕ್ಕಿಂತ ಹೆಚ್ಚಿಗೆ ಏನು ಹೇಳೋದು?
ಹ್ಮ್ ಇನ್ನೊಬ್ಬರಿಗೆ ಬುದ್ಧಿವಾದ ಹೇಳೋರು, ಒಳ್ಳೆ ಮಾತುಗಳನ್ನ ಆಡಿ ಅಂತ ಹೇಳಿ ಮಾರ್ಗದರ್ಶನ ಮಾಡೋರು, ಅಂಥವ್ರ ಬಾಯಲ್ಲಿ ಇಂಥ ಮಾತು ಬರಬಹುದಾ ಅಂತ.
ಅವ್ರಿಗೆ ಯಾಕೆ ಮಾತಾಡಿದ್ರು ಸ್ವಾಮಿಗಳು ಈ ಮಾತುಗಳನ್ನ? ನಾನು ಇವತ್ತೇ ಮಾತಾಡ್ತೇನೆ ಅಂತಲ್ಲ, ಇಂಥ ಮಾತುಗಳನ್ನು ಯಾವಾಗಲೂ ನಾನು ಮಾತಾಡ್ತಾನೆ ಇರ್ತೇನೆ.
ಹ್ಮ್
ನನ್ನ ಪ್ರವಚನ ಯಾವಾಗಲೂ ಸ್ವಲ್ಪ ಗ್ರಾಮ್ಯ ಭಾಷೆಯಲ್ಲಿ ಇರ್ತಾವ.
ಈ ಹಿಂದೂ ಧರ್ಮದ ವಿರೋಧವಾಗಿ ಮಾತಾಡಿದವರು ಯಾರು ಇರ್ತಾರೆ?
ತಾವು ಕೇಳಿರ್ಬೋದು, ನನ್ನ ಭಾಷಣಗಳು ಸಹಿತ ತುಂಬಾ ಗ್ರಾಮ್ಯ ಭಾಷೆಯಲ್ಲಿ ಇರ್ತಾವು, ಅದು ಸಹಿತ ವಿಜಯಪುರದ ಭಾಷೆಯಲ್ಲಿ ಇರ್ತಾವು.
ಲಿಂಗಾಯತ ಸ್ವಾಮೀಜಿಗಳು. ಅವ್ರ ಬಗ್ಗೆ ಕನ್ನೇರಿ ಶ್ರೀಗಳು ಸ್ಪಷ್ಟನೆ ಕೊಡ್ತಾ ಇದ್ದಾರೆ.
ಹ್ಮ್
ಆ ಮಾತನಾಡುವಾಗ ಸ್ವಲ್ಪ ಕಠಿಣ ಶಬ್ದಗಳು ಬರ್ತಿರ್ತಾವ, ಇಲ್ಲ ಅಂತಿಲ್ಲ. ಆ, ಆದ್ರೆ ನಾನು ಯಾಕೆ ಆ ಭಾಷೆ ಹಿಂದೆ ಆಕ್ರೋಶ ಏನಿದೆ, ಹೀಗೆ ಮಾತಾಡ್ಬೇಕಾದ್ರೆ ಹಿಂದೆ ಆಕ್ರೋಶ ಏನಿದೆ, ಆ ಭಾವನೆಗಳು ಏನಿವೆ, ಅವುಗಳನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯನ ಹೊರತು ಆ ಶಬ್ದಗಳು ಬಹಳ ಮುಖ್ಯ ಅಂತ ನನಗನ್ಸೋದಿಲ್ಲ.
ಹ್ಮ್ ಹ್ಮ್ ಆ ಭಾವನೆ ಅಥವಾ ಅಷ್ಟು ಆಕ್ರೋಶ.
ಧರ್ಮದ ಬಗ್ಗೆ ಹೇಗೆ ಮಾತಾಡ್ತಾ ಇದ್ದಾರೆ?
ಮುಗೀತು.
ಈ ಕಾವಿ ಹಾಕೊಂಡು ಇಸ್ಲಾಂ ಧರ್ಮದ ಬಗ್ಗೆ ಮಾತಾಡೋದು
ಇದು ಇಸ್ಲಾಂ ಧರ್ಮದ ಸೂತ್ರ ಇಷ್ಟೇ.
ಹೇಗೆ ಮಾತಾಡ್ತಾ ಇದ್ದಾರೆ ನೋಡಿ. ಇಂಥ ಒಂದು ಸ್ವಾಮೀಜಿಗಳು, ನಕಲಿ ಸ್ವಾಮಿ ಸ್ವಾಮೀಜಿ ಇವನೊಬ್ಬ.
ಎಲ್ಲರ ಜೊತೆಯಲ್ಲಿ ಪ್ರೀತಿಯಿಂದ ಇರು, ಎಲ್ಲರನ್ನು ದೇವರ ಮಕ್ಕಳೆಂದು
ಎಲ್ಲರೂ ದೇವರ ಮಕ್ಕಳು,
ಅವರ ಜೊತೆಯಲ್ಲಿ ಸ್ನೇಹ ಭಾವದಿಂದ ಬದುಕು.
ಬದುಕು.
ಇದು ದರ್ಶನ ಮಾಡ್ತದೆ. ಯಾವುದು? ನಮಾಜ್ ಕಲಿಸ್ತದೆ.
ನಮಾಜ್ ಕಲಿಸ್ತದೆ, ಹಿಂದೂ ಧರ್ಮದಲ್ಲಿ ಏನು ಕಲಿಸಲ್ಲ ಅಂತ ಇವ್ರದ್ದು ಬೋಧನೆ.
ನಮಾಜ್ ಕಲಿಸೋದೇ ಅದು. ಇನ್ನೇನು ಕಲಿಸ್ತದದು? ಎಲ್ಲರ ಜೊತೆಯಲ್ಲಿ ಪ್ರೀತಿಯಿಂದ ಬದುಕಲಿಕ್ಕೆ ಕಲಿಸ್ತದೆ. ಕಾರಣ, ಎಲ್ಲರೂ ದೇವರ ಮಕ್ಕಳು. ನೀನೊಂದು ಚಾಕು ತಗೊಂಡು ಇನ್ನೊಬ್ಬನ ಚುಚ್ಚಿದ್ರೆ ಆ ಚುಚ್ಚುವಂತಹ ವಸ್ತುವಿನಲ್ಲಿರ್ತಕ್ಕಂತಹ ಮಗು ಯಾರದು?
ನೋಡಿ,
ದೇವರ ಮಗು.
ದೇವರ ಮಗು.
ನೀನು ಅವನಿಗೆ ಕೊಲ್ತಾ ಇದೀಯ ಅಂದ್ರೆ ಅದು ದೇವರನ್ನು ಕೊಲ್ತಾ ಇದೀಯ ಅಂತ ಅರ್ಥ. ಆಕಸ್ಮಿಕ ಅವನು ನಿನ್ನನ್ನು ಕೊಲ್ತಾ ಇದ್ದಾನೆ ಅಂದ್ರೆ ಅವನು ದೇವರನ್ನು ಕೊಲ್ತಾ ಇದ್ದಾನೆ ಅಂತ ಅರ್ಥ.
ನೋಡಿ ಯಾವ ಥರ ಒಂದು ದ್ವಂದ್ವ ದ್ವಂದ್ವ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ ಅಂದರೆ, ಒಬ್ಬರು ದೇವರ ಹೇಳಿಕೆ ಕೊಲ್ತಾನೆ ಅಂತ ಹೇಳೋದು, ಇಲ್ಲ ಅಂತಂದರೆ ಅವನು ನಿನ್ನ ಕೊಲ್ತಾನೆ ಅಂತ ಹೇಳೋದು, ಇದು ಎಷ್ಟರ ಮಟ್ಟಕ್ಕೆ ನ್ಯಾಯ?
ಪ್ರವಾದಿಗಳು ಬಹಳ ದೊಡ್ಡವರಿದ್ದರಿ.
ಬಸವ ತತ್ವಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಮಾತನಾಡ್ಬಿಟ್ರು, ನಟ ನಟಿಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡ್ಬಿಟ್ರು, ಈ ರೀತಿ ಆರೋಪ ನಿಮ್ಮ ವಿರುದ್ಧ ಮಾಡ್ತಿದ್ದಾರೆ.
ಅವರೇ ಹೇಳ್ತಾರೆ ಕೇಳಿ.
ಅವರು ಯಾರಿಗೆ ನಟ ನಟಿಯರು? ನಾನು ಹೇಳಿದ್ದು ಆ
ನೋಡಿ, ಬಸವ ತತ್ವಕ್ಕೆ ಧಕ್ಕೆ ಬರೋದು
ಕನ್ನೇರಿ ಶ್ರೀಗಳು ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ,
ಯಾರು ತಮ್ಮ ಜೀವನದಲ್ಲಿ
ರೀತಿಯಲ್ಲೇನೆ ಕಾವಿ ಹಾಕಿಕೊಂಡು
ಸಂಸ್ಕೃತವನ್ನು ಮಾತಾಡ್ತಾರೆ.
ಮಾತನಾಡ್ತಾರೆ ಅದನ್ನು ಆಚರಣೆಯಲ್ಲಿ ತರೋದಿಲ್ಲ, ಅವರಿಗೆ ನಟ ನಟಿಯರು.
ಇಸ್ಲಾಂ ಧರ್ಮವನ್ನು ಪ್ರಚಾರ ಮಾಡೋದು ಮತ್ತು ಯೇಸು ಕ್ರಿಸ್ತನ ಬಗ್ಗೆ ಪ್ರಚಾರ ಮಾಡ್ತಾರಲ್ಲ, ಅವರು ಲಿಂಗಾಯತ ಸ್ವಾಮೀಜಿಗಳನ್ನು ಅನ್ನಿಸ್ಕೊಳ್ತಾರಾ
ಹಾಗಾದ್ರೆ ಅದನ್ನ ಅನ್ಯಾರ್ಥದಲ್ಲಿ ಭಾವಿಸಬಾರದು ದಯವಿಟ್ಟು ಯಾರು.
ಹ್ಮ್
ನಾನು ಇವರಿಗೆ ಪಾತ್ರಧಾರಿಗಳು ಅಂತ ಯಾಕೆ ಕರೆಯೋದು ಅಂದ್ರೆ, ಯಾವುದನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳದೆ
ಅಥವಾ ಬೇರೆ ಸ್ವ ಧರ್ಮದ ಸ್ವಾಮೀಜಿ ಅನ್ನಿಸ್ಕೊಳ್ತಾರಾ? ಇವ್ರ ಬಗ್ಗೆ ಯಾವಾಗ ಪೊಲೀಸ್ನವ್ರು ಕ್ರಮ ಕೈಗೊಳ್ತಾರೆ? ಹಿಂದೂಗಳು ವಿರೋಧವಾಗಿ ಮಾತಾಡ್ತಾ ಇರ್ತಾರೆ, ಆದರೆ ಪೊಲೀಸ್ನವ್ರು
ಹ್ಮ್
ಕೇವಲ ಜನರಿಗೆ ಉಪದೇಶ ಮಾಡ್ತಾ ತಿರುಗ್ತಾರೋ ಅವ್ರ ಆ ಉದ್ದೇಶದಿಂದ ಹೇಳಿದ್ದಷ್ಟೇ.
ಸುಮ್ಮನೆ ಕೂತ್ಕೊಂಡು ಕೂತ್ಕೊಂಡಿರ್ತಾರಲ್ಲ, ಇದು ಎಷ್ಟು ಮಟ್ಟಕ್ಕೆ ಸರಿ? ಪೊಲೀಸ್ನವರು ಇವ್ರ ಬಗ್ಗೆ ಯಾವಾಗ ಈ ನಿಜಗುಣದ ಸ್ವಾಮೀಜಿ ಬಗ್ಗೆ ಯಾವಾಗ ಕೈ
ಉಪದೇಶ ಜೊತೆಗೆ ದುರುದ್ದೇಶನೂ
ಬಸವಣ್ಣನವರ
ಕ್ರಮ
ಇರುತ್ತದೆ
ತತ್ವಗಳನ್ನ
ಕೈಗೊಳ್ತಾರೆ ಅನ್ನೋದೇ
ಕೆಲವು
ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಒಂದು ಪ್ರಶ್ನೆ.
ಲಿಂಗಾಯತ ಸ್ವಾಮೀಜಿಗಳಿಗೆ.
ಏನ್ ಬಾಯಿ ತೆಗೆದ್ರೆ ಸಾಕು ಹನ್ನೆರಡನೇ ಶತಮಾನಕ್ಕೆ ಹೋಗ್ಬಿಡ್ತಾರೆ.
ದುರುದ್ದೇಶ, ಹಿಂದೂಗಳ ಬಗ್ಗೆ ದುರುದ್ದೇಶ. ಅದು ಇವರು ನಮ್ಮ ಹಿಂದೂಗಳ ಬಗ್ಗೆ ದುರುದ್ದೇಶ ಮಾಡಲ್ಲ ಇವರು.
ಬಾಯಿ ತೆಗೆದ್ರೆ ಸಾಕು ಪ್ರತಿಯೊಂದು ಮಾತಿಗೂ ಯಾವುದೋ ಒಂದು ವಚನ ಹಿಡ್ಕೊಂಡು ಹನ್ನೆರಡನೇ ಶತಮಾನಕ್ಕೆ ಹೋಗ್ತಾರೆ.
ನೋಡಿ, ವಚನಗಳಲ್ಲಿ ಏನಿದೆ,
ಹಾಗಾದ್ರೆ ಈ ಶತಮಾನದಲ್ಲಿ ನೀವು ಮಾಡಿದ್ದೇನು, ನೀವು ಮಾಡುವುದೇನು, ಇವುಗಳನ್ನು ಕುರಿತು ಹೇಳ್ರಿ ಅಂದ್ರೆ ಅವ್ರ ಹತ್ರ ಒಂದು ಶಬ್ದ ಸಿಗೋದಿಲ್ಲ.
ಹ್ಮ್
ಏನ್ ಮಾಡಿದ್ದೀರಾ ಅಂತ ನೀವು ಬಸವಣ್ಣವ್ರು ಹೇಳಿ ಹೋದ್ರು, ಹಾಗಾದ್ರೆ ನೀವೇನ್ ಮಾಡ್ತಾ ಇದ್ದೀರಿ, ಮಾಡಿದ್ದೀರಿ? ನಾನು ಯಾವಾಗ್ಲೂ ಕೇಳ್ತಾ ಇರ್ತೇನೆ.
ಹ್ಮ್
ಈ ಆದ್ರಿಂದಲೇ ನಾ ಅವ್ರಿಗೆ ಹೇಳ್ತಿರ್ತೇನೆ, ನೀವು ಬಸವಾಭಿಮಾನಿಗಳಲ್ಲ, ನೀವು ಬಸವದ್ರೋಹಿಗಳು ಒಂದು ಅರ್ಥದಲ್ಲಿ.
ಹ್ಮ್ ಹ್ಮ್
ಬಸವದ್ರೋಹಿಗಳು ಯಾರು?
ಬಸವಾಭಿಮಾನಿಗಳು ಯಾರು ಅಂದ್ರೆ ಬಸವಣ್ಣವರು ಹೇಳಿದಂತ ತತ್ವಗಳನ್ನ ಅರಿತುಕೊಂಡು ತಮ್ಮ ಜೀವನದಲ್ಲಿ ಆಚರಿಸುವಂಥವ್ರು.
ಕನ್ನೇರಿ ಶ್ರೀಗಳ ಹೇಳಿಕೆ, ಯಾರು? ನಿಜಗುಣದ ಸ್ವಾಮೀಜಿಗಳು ಆಗಲೇ ಜಮಾತ ಇಸ್ಲಾಮಿಯ ನಮಾಜ್ ಹೇಳ್ಕೊಡ್ತದೆ ಅಂತ ಏನೇನು ಹೇಳ್ತಿದ್ರಲ್ಲ, ಬರೀ ಇಂಥವರೆಲ್ಲ ಒಂದು
ಹ್ಮ್
ಹಾಗಾದ್ರೆ ಯಾವ ತತ್ವಗಳನ್ನ ತಾವು ಜೀವನದಲ್ಲಿ ಆಚರಿಸ್ತಾ ಇದ್ದೀರಿ ಅಂತ ನಾನು ಕೇಳಿದೆ ಅವ್ರಿಗೆ ಅಷ್ಟೇ.
ರೀತಿ ಕನ್ನೇರಿ ಶ್ರೀಗಳು ಹೇಳಿದ್ರಲ್ಲ ಹಿಂದೆ ಒಂದು ಮಾತು ತಾಲಿಬಾನ್ಗಳು ಅಂತ, ಅವ್ರು ಹೇಳೋದ್ರಲ್ಲಿ ತಪ್ಪಿದೆ
ಹ್ಮ್ ಹ್ಮ್ ಬಸವಲಿಂಗ ಪಟ್ಟದೇವರು ಸ್ವಾಮೀಜಿ ಅವರು ಹೇಳ್ತಾರೆ, ಸ್ವಾಮೀಜಿಗಳ ಪರಂಪರೆಗೇನೆ ಮಸಿ ಬಳಿದು ಬಿಟ್ರು, ಸ್ವಲ್ಪ ನಿಯಂತ್ರಣದಲ್ಲಿ ಇರೋದನ್ನ ಕಲಿಬೇಕು. ಇದು ಅವ್ರ ಅವ್ರ ಮಾತುಗಳು, ಅವ್ರ ಭಾಷೆ.
ಆ ಪ್ರತಿಯೊಬ್ಬರಿಗೂ ತಮ್ಮದೇ ಆದಂತ ಒಂದು ಚಶ್ಮಾ ಇರುತ್ತೆ,
ಹ್ಮ್
ಕೇಳ್ಕೊಳ್ಳಿ.
ದೃಷ್ಟಿ ಇರುತ್ತೆ.
ಪ್ರತಿಯೊಂದೊಂದು ಧರ್ಮದಲ್ಲೂ ಅದೇ ಆದ ಸಿದ್ಧಾಂತಗಳಿರುತ್ತದೆ.
ದೃಷ್ಟಿಯಂತೆ ಸೃಷ್ಟಿ. ಈ ಜಗತ್ತಿನಲ್ಲಿ ನೋಡುವಂತ ದೃಷ್ಟಿ ಹೇಗಿರುತ್ತೋ ಹಾಗೆ ನೋಡೋದು ಒಂದು ದೃಷ್ಟಿಕೋನ, ಹೇಗೆ ಬೇಕೋ ಹಾಗೆ ನೋಡೋದು ಇನ್ನೊಂದು ದೃಷ್ಟಿಕೋನ.
ಹಿಂದೂ ಧರ್ಮದ ಸಿದ್ಧಾಂತ ಒಂದು ಬೇರೆ, ಲಿಂಗಾಯತ ಸಿದ್ಧಾಂತ ಬೇರೆ. ಆದರೆ ಲಿಂಗಾಯತರುಗಳು ಯಾಕೆ ವಿರೋಧ ಮಾಡ್ತಾರೆ? ಈ ಸ್ವಾಮೀಜಿಗಳು ಇವ್ರನ್ನ ವಿರೋಧ ಮಾಡ್ತಾರೆ. ಇವರಿಬ್ಬರು ಲಿಂಗಾಯತರೇ, ಇವರಿಬ್ಬರು ಲಿಂಗಾಯತರೆ.
ನಾವೀಗ ತುಂಬಾ ಜನರಿಗೆ ಸ್ವಾಮೀಜಿಯವರು ಮಾತಾಡಿದ್ದು ಆ ಅದರ ಹಿಂದಿನ ಭಾವ ಏನಿದೆ, ಆಕ್ರೋಶ ಏನಿದೆ ಅದನ್ನು ತಿಳ್ಕೋಬೇಕು.
ಆದರೆ ಈ ಸ್ವಾಮೀಜಿ ಕಂಡ್ರೆ ಈ ಸ್ವಾಮೀಜಿ, ಈ ಸ್ವಾಮೀಜಿ ಕಂಡ್ರೆ ಈ ಸಾಣೆಹಳ್ಳಿ ಸ್ವಾಮೀಜಿ ಇದಾರಲ್ಲ, ಹಿಂದೂಗಳ ಬಗ್ಗೆ ವಿರೋಧವಾಗಿ ಮಾತಾಡೋದು,
ಅದು ಒಳ್ಳೆಯದಕ್ಕಾಗಿ ಮಾತಾಡಿದ್ದಾರೆ. ಮನೆಯಲ್ಲಿ ಯಾರಾದರೂ ಸ್ವಲ್ಪ ನಾವು ಹೆಚ್ಚು ಕಡಿಮೆ ಮಾಡಿದ್ರೆ ಹಿರಿಯರು ನಮಗೆ ಬೈದು ಹಾಕ್ತಾರೆ.
ಹಿಂದೂ ಧರ್ಮದ ವಿರೋಧವಾಗಿ ಮಾತಾಡೋದು ಸಾಣೆಹಳ್ಳಿ ಸ್ವಾಮೀಜಿ.
ನಾನೇನು ಅರ್ಥ ಹಿರಿಯ ಅಂತ ಹೇಳ್ಕೊಳ್ಳೋದಿಲ್ಲ.
ಈ ರೀತಿಯ ಒಂದು ಪ್ರದರ್ಶನವನ್ನು ಮಾಡಿದಾಗ ಜನಗಳಿಗೆ ಯಾವ ರೀತಿ ತೊಂದರೆ ಆಗುತ್ತೆ, ಹಿಂದೂ ಧರ್ಮಕ್ಕೆ ಏನು ರೀತಿ.
ಆದಾಗ್ಯೂ ಸಹಿತ ಯಾವ ಭಾಷೆಯಲ್ಲಿ ಇವರು ಹಿಂದೂ ಧರ್ಮವನ್ನ ಟೀಕಿಸ್ತಾ ಇದ್ರು ಅಥವಾ ನಮ್ಮ ರೀತಿ
ಈಗ ಬಸವಣ್ಣನ ವಚನಗಳೇನಿದೆ, ನಮ್ಮ ಬಸವಣ್ಣನ ವಚನಗಳೇನಿದೆ, ನಮ್ಮ ಒಂದು ಶ್ಲೋಕಗಳು ಭಗವದ್ಗೀತೆಗಳಲ್ಲಿ ರಾಮಾಯಣದಲ್ಲಿ ಇದ್ದಂಥ ಶ್ಲೋಕ ಶ್ಲೋಕಗಳು ಅವನ್ನೆಲ್ಲ ಕದ್ದುಕೊಂಡು ಸಂಸ್ಕೃತದಲ್ಲಿ ಪದ ಇದ್ದಂಥ ಪದಗಳು ಕದ್ದುಕೊಂಡು ಬಸವಣ್ಣನ ವಚನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಅದನ್ನು ಕೂಡ ಕನ್ನೇರಿ ಶ್ರೀಮಗಳು ಒಪ್ಕೊಳ್ತಾರೆ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಆದರೆ ಈ ಸ್ವಾಮೀಜಿಗಳೆಲ್ಲ ಸೇರ್ಕೊಂಡು ಕನ್ನೇರಿ ಶ್ರೀಗಳಿಗೆ ಎದುರಿಸೋದು, ಉಚ್ಚಾಟನೆ ಮಾಡೋದು, ಇಲ್ಲ ಇಲ್ಲ ನಮ್ಮ ಇದು ಬಸವ ಇದು ಇದು ಅಂತ. ಅದಕ್ಕೆ ಅವರೇ ಇವರೇ ಹೇಳೋದು, ಇವರು ಬಸವಾದಿ ಇದು ಪ್ರವಾದಿಗಳಲ್ಲ, ಇವರು ಬಸವದ್ರೋಹಿಗಳು ಅಂತ ಕನ್ನೇರಿ ಶ್ರೀಗಳು ಹೇಳ್ತಾ ಇದ್ದಾರೆ. ಹೇಳಿ ಕೇಳಿಸ್ಕೊಳ್ಳಿ, ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ.
ಏನ್ ಮಾತನಾಡಿದ್ರಿ, ಅದಾದ ನಂತರದಲ್ಲಿ ಲಿಂಗಾಯತ ಒಕ್ಕೂಟದ ಮಠಾಧಿಪತಿಗಳು ಸ್ವಾಮೀಜಿಗಳು ಒಂದ್ ಕಡೆ, ತಾವು ಮಾತ್ರ ಅವರ ವಿರುದ್ಧ ದಿಕ್ಕದ ದಿಕ್ಕಿನಲ್ಲಿ ಅನ್ನೋ ರೀತಿಯಲ್ಲಿ ಆಗೋಯ್ತಾ ಪರಿಸ್ಥಿತಿ ಅಥವಾ ವಾತಾವರಣ?
ಆಗಲೇ ಹೇಳಿದ್ನಲ್ಲ ನಾನು,
ತಮಗೆ ಹೇಳೋದು ಅಂದ್ರೆ ಇದರಲ್ಲಿ ಈ ಲಿಂಗಾಯತ ಧರ್ಮ ಕಟ್ಲಿಕ್ಕೆ ಹೊರಟಂಥವ್ರು ಅಥವಾ ಈ ಬಸವ ಸಂಸ್ಕೃತಿ ಅಭಿಯಾನ ಮಾಡ್ಲಿಕ್ಕೆ ಹೊಂಟವ್ರು ಏನಿದಾರ ಅದರಲ್ಲಿ
ಹ್ಮ್
ಲಿಂಗಾಯತ ಧರ್ಮ ಕಟ್ಟಿದವರು ಯಾರು?
ಒಂದು ನಾಲ್ಕಾರು ಜನ ಇದ್ದಾರೆ ಅಷ್ಟೇ.
ಇದು ಬಸವಣ್ಣ ಹುಟ್ಟಕ್ಕಿಂತ ಮುಂಚೆನೇ ಲಿಂಗಾಯತ ಧರ್ಮ ಇತ್ತು ಅಂತ ಒಂದು ಹೇಳಿಕೆ ಇದೆ, ಒಂದು ಅಭಿಪ್ರಾಯ ಇದೆ.
ಉಳಿದವರೆಲ್ಲ ಅವ್ರಿಗೆ ಏನು ಕೊಡೋದು ಇಲ್ಲ, ತಗೊಳ್ಳೋದು ಇಲ್ಲ. ಅದರಲ್ಲಿ ಬಟ್ಟೆ ಹಾಕಿಸ್ಕೊಂಡು ಬಂದಂಥವ್ರು ಕೆಲವು ಜನ ಇದ್ದಾರೆ ಅದರಲ್ಲಿ.
ನೋಡಿ, ಆ ಸಮೂಹದಲ್ಲಿ ಜೀವನ ಮಾಡ್ತಾರೆ, ಪೂಜೆ ಮಾಡ್ಕೊಂಡು ಕೂತ್ ಕೂತ್ಕೊಂಡಿರ್ತಾರೆ.
ಇದರಿಂದ ಅನಂತರ ಸ್ವಲ್ಪ ತಿದ್ದು ತಿದ್ದುಪಡಿ ಆಯಿತು ಬಸವಣ್ಣ ಬಂದ ಮೇಲೆ ಹೊರತು ಲಿಂಗಾಯತ ಧರ್ಮ ಕಟ್ಟಿದ್ದು ಯಾರು ಮೊದಲು? ವೀರಶೈವ ಲಿಂಗಾಯತ ಅಂತ ಅದು ಗೊತ್ತಾಗಬೇಕಾಗಿದೆ.
ಅವ್ರುಗಳಿಗೆ ಬರೀ ಗೊಂದಲ ಆಗ್ತದೆ ಹೊರತು ಬೇರೆ ಧರ್ಮದವ್ರಿಗೆ ಏನು ಗೊಂದಲ ಆಗಲ್ಲ. ಅವರು ಲಿಂಗಾಯತ ಧರ್ಮದಕ್ಕೆ ಅಷ್ಟೇ ಗೊಂದಲ, ಅವರ ಅವರ ಒಡಕು. ಆದರೆ ಯಾರು ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೋ ಅವ್ರುಗಳ ಬಗ್ಗೆ ವಿರುದ್ಧವಾಗಿ ಮಾತಾಡೋದು, ಅವ್ರುಗಳ ಬಗ್ಗೆ ಪೊಲೀಸ್ನವರುಗಳು ತಡೆ ಹೂಡೋದು. ಆದರೆ ಈ ನಿಜಗುಣಾನಂದ ಸ್ವಾಮೀಜಿ ಅಂತ ಹೇಳ್ತಾರಲ್ಲ, ಅವನ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಾ? ಅವನು ಬರೀ ಹಿಂದೂಗಳ ಬಗ್ಗೆ ವಿರೋಧವಾಗಿ ಮಾತಾಡ್ತಾನೆ, ದೇವಸ್ಥಾನದ ವಿರುದ್ಧವಾಗಿ ಮಾತಾಡ್ತಾನೆ. ದೇವತೆಗಳು ದೇವತೆಗಳು ಕಲ್ಲು ದೇವರು ದೇವರಲ್ಲ, ವಿಷ್ಣು ದೇವರು ದೇವರಲ್ಲ, ಕಂಚು ದೇವರು ದೇವರಲ್ಲ. ಏನಲ್ಲ ಇವು ಬಸವ ಹೇಳ್ಬಿಟ್ಟಿದ್ದಾರಂತೆ. ಬಸವ ಏನಪ್ಪ ಹೇಳಿದ್ರೆ, ಇವನ್ಯಾವರವ ಇವನ್ಯಾರವ ಇವನ್ಯಾರವ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದಿನ ಸಯ್ಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಈ ಕೂಡಲ ಸಂಗಮ ತಿರುಚಿ ಪದವನ್ನೇ ಬರೆದು ಇವರು ಬಸವಾದಿಗಳೇನ ಕೂಡಲ ಸಂಗಮ ಪದನ ತ ಬಳಸ್ ತಿರುಚಿಬಿಟ್ಟು ಬೇರೆ ಪದ ಹಾಕ್ಬಿಟ್ಟಿದ್ದಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿ? ಜನಗಳು ಯಾರು ಒಪ್ತಾರಾ?
ನನಗೆ ಬೇರೆ ಕಡೆ ಹೋಗ್ಬೇಕಾಗಿದೆ ಅಂತ ಯಾವಾಗ ಒಬ್ಬರು ಸ್ವಾಮಿಗಳು ಎದ್ದು ಹೊರಟರು, ಆವಾಗ ತಕ್ಷಣ ಸಕಲೇಶ್ಪುರದ ಜನರು
ಯಾರು ಒಪ್ಪಲ್ಲ.
ಹ್ಮ್
ಅದನ್ನ ಪ್ರತಿಭಟಿಸಿ, ನೀವು ನಮ್ಮಲ್ಲಿ ಒಡಕನ್ನು ಹುಟ್ಟಿಸುವಂತ ಯಾವ ಕೆಲಸವನ್ನು ಮಾಡಬಾರ್ದು, ನಾವು ಅದರ ಸಲುವಾಗಿ ಇಲ್ಲಿ ಬಂದಿಲ್ಲ ಅಂತ ತಕ್ಷಣ ಜನ ಎದ್ದು ಹೋಗ್ಬಿಟ್ರು.
ಹ್ಮ್
ಈ ರೀತಿಯ ಒಂದು ಈ ದ್ವಂದ್ವ ಹಾಗೂ ಹಿಂದೂಗಳ ವಿರೋಧವಾಗಿ ಮಾತಾಡ್ತಾರಲ್ಲ, ಅಂಥವ್ರಿಗೆ ಕಠಿಣವಾದಂಥ ಶಿಕ್ಷೆ ಹಾಕಬೇಕಾಗತ್ತೆ. ದಯವಿಟ್ಟು ನಾವು ಯಾವುದೇ ಧರ್ಮವನ್ನಾಗಲಿ ಯಾವುದೇ ಇದಾಗಲಿ ನಾವು ಟೀಕಿಸೋದು ಟೀಕಿಸೋದಿಲ್ಲ. ಎಲ್ಲರೂ ಸರ್ವಧರ್ಮ, ಎಲ್ಲರೂ ಏನಂತೀವಿ, ಸರ್ವೇ ಜನೋ ಸುಖಿನೋ ಭವಂತು ಅಂತ ಹೇಳ್ತೀವಿ. ನಮ್ಮ ಶ್ಲೋಕದಲ್ಲೇ ಭಗವದ್ಗೀತೆಯಲ್ಲೇ ಹೇಳ್ತೀವಿ. ಆದರೆ ಇವರಲ್ಲಿ ಯಾಕೆ ಈ ಸ್ವಾಮೀಜಿ ಯಾರೋ ನಿಜಗುಣದ ಸ್ವಾಮೀಜಿ ಏನಂತಪ್ಪ ಮಾತಾಡ್ತಾರೆ? ಹಿಂದೂ ಧರ್ಮ ದೇವ ಧರ್ಮದ ಹಿಂದೂ ಧರ್ಮನೇ ಅಲ್ಲ ಅದು ಅಂತ ಬೇಕು ಅಂತ ಹೇಳೋದು. ಇಂಥವ್ರ ಬಗ್ಗೆ ಕಠಿಣ ಕ್ರಮ ಯಾವಾಗ ತಗೊಳ್ತೀರಾ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ ವೀಕ್ಷಕರೇ.